ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾ ಯುವತಿಯನ್ನ ಚಾಕುವಿನಿಂದ ಚುಚ್ಚಿ ಬರ್ಬರವಾಗಿ ಹತ್ಯೆ ಮಾಡಿರುವ ಕೊಲೆಪಾತಕನಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿ ಹಾಸನ ಜಿಲ್ಲಾ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ ನಡೆಸಿ ಎಸಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಂಘಟನೆಯ ಮುಖಂಡ ಸಲೀಂ ಕೊಲ್ಲಹಳ್ಳಿ ಮಾತನಾಡಿ, ಕಳೆದ 2 ದಿನಗಳ ಹಿಂದೆ ಹುಬ್ಬಳ್ಳಿಯ ಕಾಲೇಜು ಆವರಣದಲ್ಲಿ ವಿದ್ಯಾರ್ಥಿನಿ ನೇಹಾ ಎಂಬುವವಳನ್ನ ಸಾರ್ವಜನಿಕವಾಗಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿರುವುದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹದ್ದು. ಇದನ್ನು ನಮ್ಮ ಸಂಘಟನೆಯು ಉಗ್ರವಾಗಿ ಖಂಡಿಸುತ್ತದೆ. ಇದಕ್ಕೆ ಯಾವುದೇ ರಾಜಕೀಯ, ಧರ್ಮ, ಜಾತಿಯ ಲೇಪವನ್ನ ಅಂಟಿಸದೆ ಆರೋಪಿಯನ್ನ ಶಿಕ್ಷಿಸಬೇಕಾಗಿದ್ದು, ನ್ಯಾಯಾಂಗ ವ್ಯವಸ್ಥೆ ಆರೋಪಿ ಕೊಲೆ ಪಾತಕನಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದರು.
ನಾವು ಇವತ್ತು ಸಕಲೇಶ್ಪುರದಲ್ಲಿ ಉಪವಿಭಾಗಾಧಿಕಾರಿಗಳನ್ನು ಮಾನ್ಯ ತಹಸೀಲ್ದಾರ್ರವರ ಕಚೇರಿಯಲ್ಲಿ ಭೇಟಿಯಾಗೋದಕ್ಕೆ ಬಂದಿದ್ದೇವೆ. ಕಾರಣ, ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಕ್ರೂರಿ ಆರೋಪಿಯನ್ನು ಕಾನೂನಿನ ಕಠಿಣವಾದ ಶಿಕ್ಷೆಗೆ ಒಳಪಡಿಸಬೇಕು ಅನ್ನುವಂತಹ ಒತ್ತಾಯಕ್ಕೆ ಮತ್ತು ಈ ಘಟನೆಯನ್ನು ಖಂಡಿಸೋದಕ್ಕೆ ನಾವಿಲ್ಲಿ ಎಲ್ಲರೂ ಕೂಡ ಹಾಸನ ಜಿಲ್ಲಾ ಮುಸ್ಲಿಂ ಒಕ್ಕೂಟದ ಎಲ್ಲ ಸದಸ್ಯರು ನಾವಿವತ್ತು ಇಲ್ಲಿ ಸೇರಿಕೊಂಡಿದ್ದೇವೆ. ಇವತ್ತು ಯಾರೇ ಆರೋಪಿಯಾಗಿರ್ಬೋದು, ಆತನ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನಿನ ಕಠಿಣ ಕ್ರಮವನ್ನು ಜರುಗಿಸಬೇಕು. ಆತನನ್ನು ಗಲ್ಲಿಗೆ ಹಾಕೋದಕ್ಕೆ ಸಾಧ್ಯ ಇದ್ದರೆ ಗಲ್ಲಿಗೂ ಕೂಡ ಆತನನ್ನು ಆದಷ್ಟು ಬೇಗ ಹಾಕಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಹಾಸನ ಜಿಲ್ಲಾ ಮುಸ್ಲಿಂ ಒಕ್ಕೂಟ ಇವತ್ತು ಮಾಡ್ತಾ ಇದ್ದೇವೆ. ಇದು ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ಕೃತ್ಯ. ಈ ಕೃತ್ಯ.
ಪುರಸಭೆ ಮಾಜಿ ಅಧ್ಯಕ್ಷ ಹಾಗೂ ಮುಸ್ಲಿಂ ಮುಖಂಡ ಸೈಯದ್ ಮುಫೀಜ್ ಮಾತನಾಡಿ, ತಪ್ಪು ಯಾರೇ ಮಾಡಿದರೂ ಅದು ತಪ್ಪೆ. ಇದಕ್ಕಾಗಿ ಶಿಕ್ಷೆ ಧರ್ಮಕ್ಕಲ್ಲ, ಕ್ರೂರಿಗಳ ಕ್ರೂರಿತನಕ್ಕಾಗಲಿ ಜಯ ಧರ್ಮಕ್ಕಲ್ಲ, ಹೆಣ್ಣಿನ ಉಳುವಿಗಾಗಲಿ ಮಾನವೀಯತೆ ಉಳಿಯಬೇಕು. ಇಂತಹ ಘಟನೆಗಳನ್ನ ಮುಸ್ಲಿಂ ಒಕ್ಕೂಟ ಖಂಡಿಸುತ್ತದೆ. ರಾಜ್ಯದಲ್ಲಿ ಇಲ್ಲಿಯವರೆಗೆ ನಡೆದಿರುವ ಮಹಿಳೆಯರ ಮೇಲಿನ ದೌರ್ಜನ್ಯ, ಕೊಲೆ, ಅತ್ಯಾಚಾರದ ಪ್ರಕರಣದ ಎಲ್ಲ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಎಂದು ಒತ್ತಾಯಿಸಿದರು.
ಉಪವಿಭಾಗ ಅಧಿಕಾರಿ ಡಾಕ್ಟರ್ ಶ್ರುತಿ ಅವರ ನಾವು ಭೇಟಿ ಮಾಡಿ ಇವತ್ತು ಏನು ಹುಬ್ಳಿಲಿ ಒಂದು ನೇಹಾ ಅಂತ ಒಬ್ಬ ಹೆಣ್ಣುಮಗಳಿಗೆ ಕೊಲೆ ಆಗಿದೆ. ಆ ಕೊಲೆ ಖಂಡಿಸಿ ನಾವು ಇಡೀ ಒಂದು ಮುಸ್ಲಿಂ ಮುಖಂಡರು ಇವತ್ತು ಒಂದು ಮನವಿ ಕೊಟ್ಟು ಆದಷ್ಟು ಬೇಗ ಅವನಿಗೆ ಕಾನೂನಲ್ಲಿ ಅವಕಾಶ ಇದ್ದರೆ ಅವನಿಗೆ ಗಲ್ಲಿಗೆ ಹೇರಿಸಬೇಕು ಅಂತ ಒಂದು ರಾಜ್ಯಪಾಲರಿಗೆ ಒಂದು ಮನವಿ ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ನಾವು ಒಂದು ಮನವಿ ಮಾಡ್ಕೊಂಡಿದ್ದೀವಿ. ಇವತ್ತು ನೋಡಿ, ಮೊನ್ನೆ ಒಂದು 3 ತಿಂಗಳ ಮುಂಚೆ ಮಂಗಳೂರಲ್ಲಾಗಿರ್ಬೋದು, ಚನ್ನರಾಯಪಟ್ಟಣದಲ್ಲಾಗಿರ್ಬೋದು, ಆಮೇಲೆ ತುಮಕೂರಲ್ಲಾಗಿರ್ಬೋದು, ಈ ಥರ ಪ್ರಕರಣಗಳು ತುಂಬ ನಡೀತಾ ಇದೆ. ಇದಕ್ಕೆ ಆದಷ್ಟು ಜನಸಾಮಾನ್ಯರು ಇದಕ್ಕೆ ಖಂಡಿಸಿ ಈ ಥರ ಪ್ರಕರಣಗಳು ನಡೀಬಾರ್ದು. ಆಮೇಲೆ ಅವ್ರಿಗೆ ಯಾವುದೇ ರೀತಿ ಒಂದು ಸಪೋರ್ಟ್ ಮಾಡೋದಾಗಲಿ, ಅವ್ರ ಪರ ಮಾತಾಡೋದಾಗಲಿ, ಆಮೇಲೆ ಇದು ರಾಜಕೀಯವಾಗಿ ಬಳಸ್ಕೊಳ್ಳೋದಾಗಲಿ, ದಯವಿಟ್ಟು ನಾವು ಮುಸಲ್ಮಾನರು ಎಲ್ಲ ಸಂಘಟನೆ ಪರವಾಗಿ ನಾವು ಮನವಿ ಮಾಡ್ಕೊಳ್ಳೋದು ಇದಕ್ಕೆ.
ಈ ಸಂದರ್ಭದಲ್ಲಿ ಮುಸ್ಲಿಂ ಮುಖಂಡರುಗಳಾದ ಸಲೀಂ ಕೊಲ್ಲಹಳ್ಳಿ, ಸೈಯದ್ ಮುಫೀಸ್, ತಸ್ಲೀಂ ಹನೀಫ್, ಮೊಹಮ್ಮದ್ ಜಾಕೀರ್, ಬಿಲ್ಕಜ್ ರಾಣಿ, ಹಸೀನಾ ಹುರುಡಿ, ಸಾಯಿರಾ ಬಾನು, ಮುನ್ನಾ ಇದ್ರೀಸ್ ಸೇರಿದಂತೆ ಇತರರಿದ್ದರು.